Veg Food Manualಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹೋದ್ಸಲ ಕೇಕ್ ರೆಸಿಪಿನ ಅಪ್ಲೋಡ್ ಮಾಡಿದಾಗ ತುಂಬ ಜನ ಓವನ್ ಬಳಸ್ದೇನೆ ಕೇಕ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡಿ ಅಂತ ಕೇಳ್ಕೊಂಡಿದ್ರಿ. ಹಾಗಾಗಿ ನಾವಿವತ್ತು ಓವನ್ ಬಳಸ್ದೇನೆ ಫ್ಲಫಿ ಮತ್ತೆ ಸ್ಪಾಂಜಿ ಕೇಕನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಬೇಸಿಕ್ ವೆನಿಲಾ ಸ್ಪಾಂಜ್ ಕೇಕನ್ನು ಮಾಡಿದ್ದೀನಿ. ಇನ್ ಕೇಸ್ ನಿಮ್ಗೇನಾದರೂ ಪೈನಾಪಲ್ ಅಥವಾ ಆರೆಂಜ್ ಕೇಕ್ ಮಾಡಬೇಕು ಅಂತ ಇದ್ರೆ ಕೇಕ್ ಬ್ಯಾಟರಿಗೆ ಪೈನಾಪಲ್ ಆರ್ ಆರೆಂಜ್ ಎಸೆನ್ಸ್ ಹಾಕೊಳ್ಳೋದ್ರಿಂದ ಈ ಕೇಕನ್ನು ನೀವು ಫ್ಲೇವರ್ಡ್ ಕೇಕ್ ಕೂಡ ಮಾಡ್ಕೊಳ್ಬಹುದು. ನೀವು ನೋಡ್ತಿರೋ ಹಾಗೆ ಕೇಕ್ ತುಂಬಾನೇ ಫ್ಲಫಿ ಅಂಡ್ ಸ್ಪಾಂಜಿಯಾಗಿ ಬಂದಿದೆ. ಮತ್ತೆ ಇದನ್ನ ಮುರಿದ್ಬಿಟ್ಟು ನೋಡೋಣ. ನೀವು ನೋಡ್ತಾ ಇರ್ಬೋದು ಒಳಗಡೆ ಪೋರ್ ಟೆಕ್ಸ್ಚರ್ ಕೂಡ ತುಂಬಾನೇ ಚೆನ್ನಾಗಿ ಬಂದಿದೆ. ಬನ್ನಿ ಹಾಗಾದ್ರೆ ಈ eggless basic vanilla sponge cake ಅನ್ನ ವಿದೌಟ್ ಓವನ್ ಹೇಗೆ ಬೇಕ್ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಗ್ಯಾಸ್ನ ಲೋ ಫ್ಲೇಮಿಗೆ ಹಾಕಿ ನಾನಿಲ್ಲಿ ಒಂದು ದೊಡ್ಡ ಸೈಜ್ ಕಡಾಯಿನ ತಗೋತಾ ಇದ್ದೀನಿ. ದಪ್ಪ ತಳ ಇರುವಂತ ಕಡಾಯಿ ಇದು. ಒಳಗೊಂದು ಸ್ಟ್ಯಾಂಡ್ ಇಟ್ಟು ಮುಚ್ಚಳ ಮುಚ್ಚಿ ಸುಮಾರಾಗಿ ಒಂದು ಹತ್ತು ನಿಮಿಷ ಆದರೂ ನೀವು ಇದನ್ನ ಪ್ರೀ ಹೀಟ್ ಮಾಡಬೇಕು. ಮೊದಲಿಗೆ ಒಂದು ಬೌಲಲ್ಲಿ ನಾನಿಲ್ಲಿ ಸುಮಾರಾಗಿ ನಲವತ್ತು ಗ್ರಾಮ್ನಷ್ಟು ಕರಗಿಸಿಟ್ಕೊಂಡಿರುವಂಥ ಬೆಣ್ಣೆ ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಇನ್ನೂರು ಗ್ರಾಮಷ್ಟು ಕಂಡೆನ್ಸ್ಡ್ ಮಿಲ್ಕನ್ನು ಹಾಕೊಳ್ತಾ ಇದ್ದೀನಿ. ಈ ಲಿಕ್ವಿಡ್ ಸ್ಟೇಟಲ್ಲಿರುವಂಥ ಇಂಗ್ರೀಡಿಯೆಂಟ್ಸಿಗೆ ವೆಟ್ ಇಂಗ್ರೀಡಿಯೆಂಟ್ಸ್ ಅಂತ ಕರೆಯೋದು. ಸುಮಾರಾಗಿ ಒಂದು ಚಮಚೆಯಷ್ಟು ವೆನಿಲಾ ಎಸೆನ್ಸನ್ನು ಹಾಕೊಂಡು ಇದನ್ನು ಚೆನ್ನಾಗಿ ಕೈಯಾಡ್ಕೊಳ್ಳಿ. ಸ್ವಲ್ಪ ಜನ ಕೇಳ್ಬೋದು, ಹಾಗಾದರೆ ಕಂಡೆನ್ಸ್ಡ್ ಮಿಲ್ಕ್ ಇಲ್ಲದೆ ಕೇಕೆ ಮಾಡೋಕ್ಕೆ ಬರೋದಿಲ್ವಾ ಅಂತ. ಡೆಫಿನೆಟ್ಲಿ ಕೇಕ್ ಮಾಡೋಕ್ಕೆ ಬರುತ್ತೆ. ಆ ರೆಸಿಪಿ ಬೇಕಂತಂದರೆ ಅದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆ ರೆಸಿಪಿನೂ ಕೂಡ ಖಂಡಿತವಾಗ್ಲೂ ಅಪ್ಲೋಡ್ ಮಾಡ್ತೀನಿ. ನೋಡಿ, ಎಲ್ಲ ಐಟಮ್ಸು ಈಗ ಚೆನ್ನಾಗಿ ಕಲ್ತಾಗಿದೆ. ನಾವೀಗ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕಬೇಕು. ಡ್ರೈ ಇಂಗ್ರೀಡಿಯೆಂಟ್ಸಲ್ಲಿ ಮೊದಲಿಗೆ ನಾನು ನೂರ ನಲ್ವತ್ತು ಗ್ರಾಮ್ನಷ್ಟು ಮೈದಾನ ಈ ರೀತಿಯಾಗಿ ಸೀವ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ಚಮಚದಷ್ಟು Baking powder, ಅರ್ಧ ಚಮಚ ಅಷ್ಟು Baking soda, ಹಾಗೆ ಒಂದು ಚಮಚ ಅಷ್ಟು ವೆನಿಲಾ ಪೌಡರ್ನ ಹಾಕೊಂಡು ಇನ್ನೊಮ್ಮೆ ಚೆನ್ನಾಗಿ ಸೀವ್ ಮಾಡ್ಕೊಳ್ತಾ ಇದ್ದೀನಿ. ಸುಮಾರಾಗಿ ತೊಂಬತ್ತು ಎಮ್ ಎಲ್ ಅಷ್ಟು ಹಾಲನ್ನು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹಾಕ್ತಾ ಒಂದು ಕೇಕ್ ಬ್ಯಾಟರ್ನ ನಾವು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಸೂಪರ್ ಮಾರ್ಕೆಟ್ಸ್ ಅಥವಾ ಅಮೆಜಾನ್ನಲ್ಲಿ ನಿಮಗೆ ಈಸಿಲಿ ವೆನಿಲಾ ಪೌಡರ್ ಸಿಗುತ್ತೆ. ಇನ್ ಕೇಸ್ ಸಿಕ್ಕಿಲ್ಲ ಅಂತಂದ್ರೆ ಮಿಲ್ಕ್ ಪೌಡರ್ ಹಾಕಿ, ಅದು ಇಲ್ಲ ಅಂದ್ರೆ ಡೆಫಿನೆಟ್ಲಿ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಸ್ವಲ್ಪ ಫ್ಲಫಿನೆಸ್ ಕಮ್ಮಿ ಆಗುತ್ತೆ ಅಷ್ಟೇ. ಸೊ ನೀವು ನೋಡ್ತಾ ಇರ್ಬೋದು, ಇದಕ್ಕೆ ರಿಬ್ಬನ್ ಕನ್ಸಿಸ್ಟೆನ್ಸಿ ಅಂತಾರೆ. So this is the perfect consistency. ಈಗ ನಮ್ಮ ಬ್ಯಾಟರ್ ಕೇಕ್ ಮಾಡೋಕ್ಕೆ ರೆಡಿ ಆಗಿದೆ. ನೆಕ್ಸ್ಟ್ ಸ್ಟೆಪ್ಪಲ್ಲಿ ನಾವು ಒಂದು ಬಟರ್ ಪೇಪರ್ನ ಚೆನ್ನಾಗಿ ಗ್ರೀಸ್ ಮಾಡಿಕೊಂಡು ಅದನ್ನು ಕೇಕ್ ಟಿನ್ನಿಗೆ ಹಾಕಿಬಿಟ್ಟು ಕೇಕ್ ಟಿನ್ನನ್ನು ಕೂಡ ಚೆನ್ನಾಗಿ ಬಟರ್ ಅಥವಾ ಬೆಣ್ಣೆಯಿಂದ ಗ್ರೀಸ್ ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ಕ್ವೇರ್ ಕೇಕ್ ಟಿನ್ನನ್ನು ಬಳಸ್ತಾ ಇದ್ದೀನಿ. ನಾನು ತೋರಿಸಿರುವಂಥ ಇಂಗ್ರೀಡಿಯೆಂಟ್ಸ್ ಪ್ರಕಾರ ನೀವು ಕೇಕ್ ಮಾಡಿದರೆ ಸುಮಾರಾಗಿ ನಾನ್ನೂರು ಗ್ರಾಮಷ್ಟು ಕೇಕ್ ಆಗುತ್ತೆ. ಕೇಕ್ ಮಾಡುವಾಗ ನಿಮ್ಮ ಹತ್ರ ಓವನ್ ಇಲ್ಲದೆ ಇದ್ರೂ ನಡೆಯುತ್ತೆ, ಆದರೆ ಮೆಜರಿಂಗ್ ಕಪ್ಸ್, ಸ್ಪೂನ್ಸ್ ಮತ್ತು ವೇಯಿಂಗ್ ಸ್ಕೇಲ್ ನಿಮ್ಮ ಹತ್ರ ಇರಲೇಬೇಕು. ಕೇಕ್ ಬ್ಯಾಟರ್ನ ಟಿನ್ನಿಗೆ ಹಾಕೊಂಡಾದ್ಮೇಲೆ ಚೆನ್ನಾಗಿ ಅದನ್ನು ಟ್ಯಾಪ್ ಮಾಡ್ಕೊಳ್ಳಿ. ಅಂದರೆ ಇದರಲ್ಲಿ ಏರ್ ಬಬಲ್ಸ್ ಇದ್ರೆ ಅದು ಆಚೆ ಹೋಗುತ್ತೆ. ಪ್ರೀ ಹೀಟೆಡ್ ಪ್ಯಾನಲ್ಲಿ ಈ ಕೇಕ್ ಟಿನ್ನನ್ನು ಇಟ್ಟು ಸುಮಾರಾಗಿ ಒಂದು ಮೂವತ್ತರಿಂದ ನಲ್ವತ್ತು ನಿಮಿಷದವರೆಗೂ ನೀವು ಲೋ ಫ್ಲೇಮ್ ಮೇಲೆ ಇದನ್ನ ಬೇಕ್ ಮಾಡಬೇಕಾಗತ್ತೆ. ಮೂವತ್ತು ನಿಮಿಷ ಆದಮೇಲೆ ಟೂತ್ ಪಿಕ್ ಇಂದ ಚೆಕ್ ಮಾಡ್ತಾ ಇರಿ. ಟೂತ್ ಪಿಕ್ ಕ್ಲಿಯರ್ ಆಗಿ ಬಂದಿದೆ ಅಂತಂದ್ರೆ ನಿಮ್ ಕೇಕ್ ಬೇಕಾಗಿದೆ ಅಂತ ಅರ್ಥ. ಇನ್ನು ಓವನ್ ಅಲ್ಲಿ ಇದನ್ನ one eighty degree for thirty to forty minutes bake ಮಾಡಿ. ಕೇಕ್ ಪೂರ್ತಿ ತಣ್ಣಗಾದ್ಮೇಲೆ ನಾವು ಇದನ್ನ ಕಟ್ ಮಾಡಬೇಕು. ನನ್ನ ಕೇಕ್ ಪೂರ್ತಿ ತಣ್ಣಗಾಗಿದೆ. ನಾನು ಚಾಕು ಸಹಾಯದಿಂದ ಮೊದಲು ಈ ರೀತಿ ಕೇಕ್ ಎಜಸ್ ಅನ್ನ ಫ್ರೀ ಮಾಡ್ಕೊಳ್ತಾ ಇದ್ದೀನಿ. ಆಮೇಲೆ ಈ ತರ ಉಲ್ಟಾ ಮಾಡ್ಬಿಟ್ರೆ ಆರಾಮಾಗಿ ನಿಮ್ ಕೇಕ್ ಆಚೆ ಬರುತ್ತೆ. ಹಾಕಿರುವಂತಹ ಬಟರ್ ಪೇಪರ್ ಅನ್ನ ತೆಗೀರಿ. ನೀವು ನೋಡ್ತಾ ಇರ್ಬೋದು ಟೆಕ್ಸ್ಚರ್ ತುಂಬಾನೇ ಚೆನ್ನಾಗಿ ಬಂದಿದೆ. ಹಾಗೆ ಎಷ್ಟು ಫ್ಲಫಿ ಅಂಡ್ ಸ್ಪಾಂಜಿಯಾಗಿ ಕೂಡ ಇದೆ.
ಕೇಕ್ ಪೂರ್ತಿ ತಣ್ಣಗಾದ್ಮೇಲೆ ಕಟ್ ಮಾಡಿ. If possible cake room ಟೆಂಪ್ರೇಚರಿಗೆ ಬಂದಮೇಲೆ ಇದಕ್ಕೊಂದು ಕ್ಲಿಂಗ್ ವ್ರ್ಯಾಪನ್ನು ಹಾಕಿ ಸುಮಾರಾಗಿ ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಡಿ, ಆಮೇಲೆ ಕಟ್ ಮಾಡಿ. ಯಾವತ್ತೂ ಮಾಡಿಟ್ಟಿರೋ ಕೇಕ್ಗಳನ್ನು ಅಂಗಡಿಯಿಂದ ತಂದು ತಿನ್ನೋಕ್ಕಿಂತ ಮನೆಯಲ್ಲೇ ಈ ರೀತಿಯಾಗಿ ಫ್ರೆಶ್ ಆಗಿ ಕೇಕ್ ಮಾಡ್ಕೊಂಡು ತಿಂದರೆ ಎಷ್ಟು ಉತ್ತಮ ಅಲ್ವಾ? ಇನ್ನು ಕೆಲವರು ಮೈದಾ ಬದಲಿ ಗೋಧಿ ಹಿಟ್ಟು ಹಾಕ್ಬೋದಾ ಅಂತ ಕೇಳ್ತೀರಾ. ಡೆಫಿನೆಟ್ಲಿ ಹಾಕ್ಬೋದು, ಬಟ್ ಟೆಕ್ಸ್ಚರ್ ಇಷ್ಟು ಸ್ಪಾಂಜಿಯಾಗಿ ಬರಲ್ಲ. ಡೆಫಿನೆಟ್ಲಿ ಅದಕ್ಕೆ ಅದರದ್ದೇ ಆದ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ. ಹೆಲ್ತ್ ಕಾನ್ಶಿಯಸ್ ಇರೋರು ಗೋಧಿ ಹಿಟ್ಟು ಮತ್ತು ಖರ್ಜೂರನ ಬಳಸಿ ಕೇಕ್ ಮಾಡ್ಕೊಡಿ ಅಂತ ತುಂಬ ಸಲ ಕೇಳ್ತಾರೆ. ನನ್ನ ಕ್ಲೈಂಟ್ಸಿಗೆ ಆ ರೀತಿಯಾದ ಕೇಕ್ ಕೂಡ ಮಾಡ್ಕೊಟ್ಟಿರ್ತೀನಿ. ಆ ರೆಸಿಪಿ ಬೇಕಂದ್ರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಡೆಫಿನೆಟ್ಲಿ ಅದನ್ನು ಅಪ್ಲೋಡ್ ಮಾಡ್ತೀನಿ. ನಾನಿಲ್ಲಿ ತೋರಿಸಿದ್ದು ಬೇಸಿಕ್ ವೆನಿಲಾ ಸ್ಪಾಂಜ್ ಕೇಕ್ ಆಗಿತ್ತು. ಇದೇ ಕೇಕ್ ಬ್ಯಾಟರಿಗೆ ನೀವು ಕಲರ್ ಮತ್ತೆ ಎಸೆನ್ಸ್ ಅನ್ನ ಆ್ಯಡ್ ಮಾಡಿ ಆರಾಮಾಗಿ ಮನೆಯಲ್ಲೇ ಫ್ರಾಸ್ಟಿಂಗ್ ಕೇಕ್ಸ್ ಕೂಡ ಮಾಡ್ಕೊಳ್ಬೋದು. ಇನ್ನೂ ಈ ಥರದ ರೆಸಿಪಿಗಳು ಬೇಕು ಅಂತ ಇದ್ದಲ್ಲಿ ಡೆಫಿನೆಟ್ಲಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಅಥವಾ ನಿಮ್ಗೆ ಯಾವುದೇ ಒಂದು ರೆಸಿಪಿ ಬೇಕು ಅಂತ ಇದ್ದರೆ ಅದನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಹಾಕಿ, ಅದನ್ನು ಕೂಡ ಡೆಫಿನೆಟ್ಲಿ ಅಪ್ಲೋಡ್ ಮಾಡೋಣ. ನೀವು ಸದ್ಯಕ್ಕೆ ನೋಡ್ತಿರುವಂಥ ಫ್ರಾಸ್ಟಿಂಗ್ ವಿಡಿಯೋ ನಿಮಗೆ ನಮ್ಮ ಯೂಟ್ಯೂಬ್ ಶಾರ್ಟ್ ವಿಡಿಯೋಗಳಲ್ಲಿ ಸಿಗುತ್ತೆ. ಹಾಗಿದ್ರೆ ವಿಡಿಯೋ ಇಷ್ಟ ಆಗಿದ್ರೆ ಡೆಫಿನೆಟ್ಲಿ ವಿಡಿಯೋನ ಲೈಕ್ ಮಾಡಿ. ಹಾಗೆ ನೀವು ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬರ್ತಾ ಇದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಖಂಡಿತ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋಲ್ಲಿ ಮತ್ತೆ ಪುನಃ ಭೇಟಿಯಾಗೋಣ. ಬಾಯ್.